ಹಲೋ ಫ್ರೆಂಡ್ಸ್, ನೋಡಿ ಇವತ್ತಿನ ವಿಡಿಯೋದಲ್ಲಿ ಒಬ್ಬಟ್ಟು ಸಾರು ಮಾಡೋಣ. ಇಲ್ಲಿ ನೋಡಿ, ನಾನು ಒಂದು 3/4 kg ತೊಗರಿಬೇಳೆನ ಬೇಯಿಸ್ಕೊಂಡಿದ್ದೆ ಒಬ್ಬಟ್ಟಿಗೆ. ಆ ನೀರನ್ನ ಬಸ್ದಿಟ್ಕೊಂಡಿದ್ದೀನಿ. ಇಲ್ಲಿ ಸುಮಾರು 1.5-2 ಲೀಟ್ರಷ್ಟಿದೆ ನೀರು. ಬೇಳೆ ಬಸ್ದಿದ್ದ ನೀರು, ಬೇಳೆ ಬೇಯಿಸಿರ್ತೀವಲ್ವ, ಅದು ನೀರು ಬಸ್ದಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಚಿಕ್ಕ ಕಿತ್ತಳೆ ಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ನೆನೆಸ್ಕೊಂಡಿದ್ದೀನಿ. ನೋಡಿ ಇಲ್ಲಿ, ಇದು ಸ್ವಲ್ಪ ನಾನು ಜಾಸ್ತಿನೇ ಮಾಡ್ತೀನಿ, ಇದು ಎಲ್ಲರಿಗೂ ಇಷ್ಟ ನಮ್ಮ ಮನೆಯಲ್ಲಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನೀರಾಯ್ತಾ, ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ಇಲ್ಲಿ ನೋಡಿ, ಒಂದು ಸ್ವಲ್ಪ ಒಂದು 10-12 ಬ್ಯಾಡಗಿ ಮೆಣಸಿನ್ಕಾಯಿ ಇದೆ, ಒಂದು 5-6 ಇದಿದೆ ಚಿಕ್ಕಬಳ್ಳಾಪುರ ಮೆಣಸಿನ್ಕಾಯಿ. ಯಾವುದಾದ್ರೂ ಹಾಕ್ಕೊಳ್ಳಿ, ಗುಂಟೂರಾದರೂ ಹಾಕ್ಕೊಳ್ಳಿ. ಖಾರಕ್ಕೆ ಇದು ಖಾರ ಕಡಿಮೆ ಇರುತ್ತಲ್ವ, ಹಾಗಾಗಿ ಇದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಂದು 5-6 ಹಾಕ್ಕೊಂಡಿದ್ದೀನಿ. ಚಕ್ಕೆ ಒಂದು 2 ತುಂಡು ಚಕ್ಕೆ ಇಟ್ಟು ತೊಗೊಳ್ಳಿ, ಚೆನ್ನಾಗಿರುತ್ತೆ. ಇದು ನೋಡಿ ಫ್ರೆಂಡ್ಸ್, ಒಂದು ಚಿಕ್ಕ ಸೌಟಷ್ಟು ಬೇಳೆ ಬೇಯಿಸಿರ್ತೀವಲ್ವ ನಾವು ಒಬ್ಬಟ್ಟಿಗೆ, ಆ ಬೇಳೆನ ಇಟ್ಕೊಂಡಿದ್ದೀನಿ. ಸಾರು ಗಟ್ಟಿ ಬರೋಕ್ಕೋಸ್ಕರ ರುಬ್ಕೊಳ್ಳೋಣ ಇದನ್ನು. ಒಂದು ದೊಡ್ಡದೊಂದು 3 ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. 1-2 ಸ್ಪೂನು ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಸ್ಟವ್ ಹಚ್ಕೊಂಡು ಎಲ್ಲ ಹುರ್ಕೊಳ್ಳೋಣ ಎಣ್ಣೆ ಹಾಕ್ಬಿಟ್ಟು. ಈ ವಿಧಾನದಲ್ಲಿ ಮಾಡಿ ನೋಡಿ ಒಂದ್ಸರಿ ಒಬ್ಬಟ್ಟು ಸಾರು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ ಫ್ರೆಂಡ್ಸ್, ಸ್ಟವ್ ಹಚ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಈಗ 1-2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಸಾಂಬಾರಿಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದನ್ನೇ 1-2 ಸ್ಪೂನಷ್ಟು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಒಣಮೆಣ್ಸಿನ್ಕಾಯಿ ಮತ್ತು ಇದು ಚಕ್ಕೆ, ಇದನ್ನು ಸೇರಿಸ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಮುರಿದ್ಬಿಟ್ಟು ಹಾಕ್ಕೊಳ್ಳೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಲ್ಲ ಸಿಮ್ಮಲ್ಲಿ ಇಟ್ಕೊಳ್ಳಿ, ಸೀದೋಗ್ಬಿಡುತ್ತೆ. ನೋಡಿ, ಬೆಳ್ಳುಳ್ಳಿ ಸೇರಿಸ್ಕೊಳ್ಳೋಣ. ಒಂದು 3 ಗೆಡ್ಡೆ ಬಿಡಿಸಿ ಇಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು ಇದಕ್ಕೆ ಒಬ್ಬಟ್ಟು ಸಾರಿಗೆ.
ನೋಡಿ ಫ್ರೆಂಡ್ಸ್, ಈಗ ನಾವು ಒಂದು 2 ಲೀಟ್ರಷ್ಟು ಒಬ್ಬಟ್ಟು ಸಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಜೀರಿಗೆ ಎಷ್ಟು ಹಾಕಬೇಕು ಅಂದ್ಬಿಟ್ಟು ಒಂದು 2 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಇರಲಿ, ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಕಾಳು ಸ್ವಲ್ಪ ಹಾಕ್ಕೊಳ್ಳಿ, ಒಂದು 10-20 ಕಾಳಷ್ಟು, ಜಾಸ್ತಿ ಹಾಕಬೇಡಿ, ಕಹಿ ಬರುತ್ತೆ. ಸ್ವಲ್ಪ ನೋಡಿ. ಪೆಪ್ಪರ್ ಒಂದು ಅರ್ಧ ಸ್ಪೂನು, ಕಾಳು ಮೆಣಸು ಹಾಕ್ಕೊಳ್ಳಿ. ನೋಡಿ, ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಈಗ ಇದಿಷ್ಟನ್ನು ಸೇರಿಸೋಣ. ಜೀರಿಗೆ, ಮೆಣಸು, ಧನಿಯಾ ಒಂದು ಅರ್ಧ ಸ್ಪೂನು, ಒಂದು 20 ಕಾಳಷ್ಟು ಇದು ಮೆಂತ್ಯ ಕಾಳು ಹಾಕ್ಕೊಳ್ಳಿ. ಸೇರಿಸ್ಕೊಳ್ಳೋಣ ಈಗ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ ಈ ವಿಧಾನದಲ್ಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಎಲ್ಲರೂ ಇಷ್ಟಪಡ್ತಾರೆ ನಮ್ಮನೆ ಒಬ್ಬಟ್ಟು ಸಾರನ್ನ. ನೀವು ಒಂದ್ಸರಿ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಒಂದಿಷ್ಟು ಒಂದು 2-3 ಎಸಳಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ ಹುರ್ಕೊಳ್ಳೋಕ್ಕೆ. ಒಂದು 2-3 ಎಸಳಷ್ಟು ಹಸಿದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ರೆಶ್ ಆಗಿರೋದು. ಒಗ್ಗರಣೆ ಹಾಕುವಾಗ ಸೀಸ್ಬೇಡಿ, ಇದು ಸೀದೋಗ್ಬಿಟ್ರೆ ಟೇಸ್ಟ್ ಇರಲ್ಲ. ನೋಡ್ಕೊಂಡು ಹದವಾಗಿ ಹುರ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸಾಕು ಆಗಿದೆ. ಸ್ಟವ್ ಆಫ್ ಮಾಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡೋಣ. ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ, ಸ್ವಲ್ಪ ತಣ್ಣಗಾಗಲಿ. ನೋಡಿ ಫ್ರೆಂಡ್ಸ್, ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡಿದ್ದೀನಿ. ನಾವು ಏನು ಹುರ್ಕೊಂಡಿದ್ವೋ ಎಲ್ಲ ಪದಾರ್ಥಗಳನ್ನು ಈಗ ರುಬ್ಕೊಳ್ಳೋಣ. ಮಿಕ್ಸಿಗೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಫಸ್ಟ್ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ತರ್ತರಿ ರುಬ್ಕೊಂಡಿದ್ದೀನಿ. ಡ್ರೈ ಆಗಿ ನೀರು ಸೇರಿಸಿದೆ. ಈಗ ಹುಣಸೆಹಣ್ಣು ಸೇರಿಸ್ಕೊಳ್ಳೋಣ. ಹುಣಸೆಹಣ್ಣು ರುಬ್ಕೊಂಬಿಡೋಣ. ಒಂದು ಸ್ವಲ್ಪ ಮಿಕ್ಸೋಣ. ಆಮೇಲೆ ಹುಳಿ ನೋಡಿಕೊಂಡು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಉಳಿಸಿದ್ದೀನಿ, ನೋಡೋಣ. ಒಂದು ಸ್ವಲ್ಪ ಏನಾದರೂ ಕಮ್ಮಿ ಇದ್ದರೆ ಮತ್ತೆ ಕಿವುಚ್ಬಿಟ್ಟು ನೀರು ಹಾಕ್ಕೊಳ್ಳೋಣ. ಈ ಬೇಳೆನೂ ಸೇರಿಸ್ಕೊಳ್ಳೋಣ ರುಬ್ಬಕ್ಕೆ. ಒಂದು ಚಿಕ್ಕ ಸೌಟಷ್ಟು ತೆಗೆದಿಟ್ಟಿದ್ದೆ ಸಾರು ಗಟ್ಟಿ ಬರಲಿಕ್ಕೆ. ಈಗ ಇದಿಷ್ಟನ್ನು ನೈಸ್ ರುಬ್ಕೊಂಬಿಡೋಣ. ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಕೊಂಡು ನೈಸಾಗಿ ರುಬ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಆಗಿದೆ. ನೈಸ್ ರುಬ್ಕೊಂಡಿದ್ದೀನಿ. ಹುಣಸೆಹಣ್ಣು ಮತ್ತು ಬೇಳೆ ಇಟ್ಕೊಂಡಿದ್ದೀವಲ್ವ ಸ್ವಲ್ಪ, ಅದನ್ನು ಸೇರಿಸ್ಕೊಂಡಿದ್ದೀನಿ. ನಾನು ತೊಗರಿಬೇಳೆ ಹಾಕಿದ್ದೆ ಒಬ್ಬಟ್ಟಿಗೆ. ತೊಗರಿಬೇಳೆ ಹಾಕ್ಕೊಳ್ಳಿ, ಸಾರು ಚೆನ್ನಾಗಿರುತ್ತೆ ಒಬ್ಬಟ್ಟು ಸಾರು. ಈಗ ನೋಡಿ, ಸ್ಟವ್ ಹಚ್ಬಿಟ್ಟು ಪಾತ್ರೆ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು 4ರಿಂದ 5 ಸ್ಪೂನ್ ಹಾಕ್ಕೊಳ್ಳಿ ಎಣ್ಣೆ. ಸ್ವಲ್ಪ ಜಾಸ್ತಿ ಪ್ರಮಾಣ ಮಾಡ್ತಾಯಿದ್ದೀನಲ್ವ ನಾನು, ಒಂದು 5 ಸ್ಪೂನ್ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಒಂದು ಅರ್ಧ ಸ್ಪೂನ್ ಸಾಸಿವೆ ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್, ಒಂದು ಅರ್ಧ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಸಿಡಿತಾ ಇದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಒಗ್ಗರಣೆ ಹಾಕುವಾಗ. ಒಂದೆರಡು ಇದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಳ್ಳಿ. ಫ್ರೆಂಡ್ಸ್, ಒಂದು 5-6 ಎಸಳು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಈ ರೀತಿ ಕಡ್ಡಿ ಸಮೇತ ಎಸಳು ಹಾಕ್ಕೊಳ್ಳಿ, ಕಡ್ಡಿನೂ ಚೆನ್ನಾಗಿರುತ್ತೆ. ತಿಳಿ ಸಾರಿಗೆ, ಇದು ಒಬ್ಬಟ್ಟು ಸಾರಿಗೆಲ್ಲ ಯಾವಾಗಲೂ ಸೊಪ್ಪು ಹಾಕೋದಕ್ಕಿಂತ ಅದರದ್ದು ಕಡ್ಡಿನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಕರ್ಬೇವಿನ ಸೊಪ್ಪು. ನೋಡಿ ಫ್ರೆಂಡ್ಸ್, ಈ ಸ್ವಲ್ಪ ಕೆಂಪಗಾಗಲಿ ಒಗ್ಗರಣೆ. ನೋಡಿ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕೆಂಪಗಾಗಿದೆ ಅಲ್ವಾ. ಇದು ಮಸಾಲೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಗಲೇ ಹುರ್ಕೊಂಡಿದ್ದೀವಿ ಎಣ್ಣೆ ಹಾಕಿ, ಜಾಸ್ತಿ ಟೈಮ್ ಏನು ಬೇಡ, ಒಂದೆರಡು ನಿಮಿಷ ಬಾಡಿಸ್ಕೊಳ್ಳಿ ಸಾಕು. ನೋಡಿ ಫ್ರೆಂಡ್ಸ್, ಸಾಕು. ಒಂದೆರಡು ನಿಮಿಷ ಬಾಡಿಸ್ಕೊಂಡಿದ್ದೀನಿ, ಸಾಕು. ಆಗಲೇ ಹುರ್ಕೊಂಡಿದ್ದೀವಲ್ವ, ಜಾಸ್ತಿ ಟೈಮ್ ಏನು ಬೇಡ. ಈಗ ನೋಡಿ, ನೀರು ಸೇರಿಸ್ಕೊಳ್ಳೋಣ. ನಾನು ಈ ನೀರಿಗೆ ಗ್ರೈಂಡರ್ ತೊಳೆದಿದ್ದ ನೀರೂ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಸ್ವೀಟ್ ಇರಬೇಕಲ್ವ, ಒಂಚೂರು ಹೂರ್ಣನೂ ಹಾಕ್ತೀನಿ. ನಾವೇನು ಗ್ರೈಂಡರ್ ತೊಳೆದು ರುಬ್ಕೊಂಡು ಆ ನೀರನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಗ್ರೈಂಡರ್ ತೊಳೆದಿದ್ದ ನೀರನ್ನ ಹಾಕ್ಕೊಳ್ಳೋಣ. ಈಗ ಒಂದೆರಡು ಲೀಟ್ರಷ್ಟಿದೆ. 3/4 kg ಬೇಳೆಗೆ ಇದು ಬಗ್ಸ್ಕೊಂಡಿದ್ದ ನೀರಿದು, 3/4 kg ಬೇಳೆ ಬೇಯಿಸಿದ ನೀರು. ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಹಾಕಿರಲಿಲ್ಲ ನಾನು ನೀರಿಗೆ, ಈಗ ಸೇರಿಸ್ಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಟ್ಟು ಏನಾದರೂ ಹುಳಿ ಮತ್ತು ಉಪ್ಪು ಖಾರ ಏನಾದರೂ ಕಮ್ಮಿ ಇದ್ದರೆ ಒಂಚೂರು ಆಮೇಲೆ ಸೇರಿಸ್ಕೊಳ್ಳಿ. ಹುಣಸೆಹಣ್ಣು ಅಷ್ಟೇ ಕಡಿಮೆ ಅನಿಸಿದ್ರೆ ಸ್ವಲ್ಪ ಕಿವುಚ್ಬಿಟ್ಟು ಆ ರಸ, ಹುಣಸೆಹಣ್ಣು ರಸ ಹಾಕ್ಕೊಳ್ಳಿ. ಫ್ರೆಂಡ್ಸ್, ಇದು ಒಂದೆರಡು ಸ್ಪೂನಷ್ಟು ಹೂರಣ ತೆಗೆದಿಟ್ಕೊಂಡಿದ್ದೆ, ಇದನ್ನು ಹಾಕೋಣ, ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟ್ ಸ್ವೀಟ್ ಇದ್ದರೆ ಚೆನ್ನಾಗಿರುತ್ತೆ ಒಬ್ಬಟ್ಟು ಸಾರು. ಒಂದೆರಡು ಸ್ಪೂನ್ ಇದೆ, ಪುಡಿ ಪುಡಿ ಮಾಡಿಬಿಟ್ಟು ಹಾಕೋಣ.
ಅದು ಗ್ರೈಂಡರ್ ತೊಳೆದು ನೀರು ಹಾಕಿದ್ವಲ್ಲ, ಅದರಲ್ಲೂ ಸ್ವೀಟ್ ಇರುತ್ತೆ. ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಸ್ಪೂನ್ ಇಲ್ಲ 2 ಸ್ಪೂನ್ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಉಪ್ಪು ಒಂಚೂರು ಕಮ್ಮಿ ಇತ್ತು, ಹಾಕ್ಕೊಂಡೆ. ಹುಣಸೆ ಹಣ್ಣೇನು ಬೇಡ, ಕರೆಕ್ಟ್ ಇದೆ. ನೋಡಿ, ಒಂಚೂರು ಉಳಿಸಿದ್ದೀನಿ ಇಲ್ಲಿ, ಒಂದು ಸ್ವಲ್ಪ ಕರೆಕ್ಟ್ ಇದೆ. ನೋಡಿರಿ, 1-2 ಸ್ಪೂನ್ ಒಣ ಕೊಬ್ಬರಿ ಸೇರಿಸ್ಕೊಳ್ಳೋಣ. ಲಾಸ್ಟಲ್ಲಿ ಹಾಕ್ಕೊಳ್ಳಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಒಂದು ಕುದಿ ಬರಲಿ, ಒಂದು ಕುದಿ ಬಂದರೆ ಸಾಕು. ಬರ್ತಾ ಇದೆ, ಈ ರೀತಿ ಕುದಿ ಬರಬೇಕು ಚೆನ್ನಾಗಿ. ನೋಡಿ, ಕುದೀತಾ ಇದೆ. ಒಂದೆರಡು ನಿಮಿಷ ಕುದ್ರೆ ಸಾಕು, ತುಂಬ ಟೈಮ್ ಏನು ಕುದಿಸ್ಬೇಡಿ, ಚೆನ್ನಾಗಿರಲ್ಲ. ನೋಡಿ ಫ್ರೆಂಡ್ಸ್, ಒಬ್ಬಟ್ಟು ಸಾರು ರೆಡಿ ಆಯಿತು. ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ಒಂದ್ಸರಿ ಟ್ರೈ ಮಾಡಿ ನೀವು. ನಿಮ್ಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ವಿಡಿಯೋ ನೋಡಿದ್ದಕ್ಕಾಗಿ thank you friends.